ಸಮಾಜ್ ಈ ಸಮಾಜದ ಮಗಳಾಗಿ ಹೆಮ್ಮೆ ಇದೆ ಬಟ್ ನಾನೀಗ ಎಲ್ಲಾ ಸಮಾಜನ ಒಳಗೊಂಡು ನಾನು ನನ್ನ ಕೆಲಸವನ್ನು ಮಾಡ್ಬೇಕಾಗುತ್ತೆ ಸೊ ಬಹಳ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇಟ್ಕೊಂಡಿದ್ದಾರೆ ಮತ್ತು ಬಹಳ ಸಾಕಷ್ಟು ಭರವಸೆ ಕೊಟ್ಟಿದ್ದೀನಿ ನಾನು ಸೊ ಮುಂದಿನ ನಿರ್ಮಾಣಗಳಲ್ಲಿ ಖಂಡಿತವಾಗಿ ಅವ್ರದೇನ ಮನವಿಗಳಿವೆ ಸೊ ನಾನು ಖಂಡಿತವಾಗಿ ಮಾಡ್ತೀನಿ ಕ್ಯಾಂಪೇನ್ ಅದ ಐದು ವರ್ಷ ಏಳು ವರ್ಷದಿಂದ ನಡೀತಾ ಇದೆ ಸೊ ನೋಡೋಣ ಟೈಮ್ ಸಂದರ್ಭ ಬಂದಾಗ ಅದು ಸಾಕಷ್ಟು ಬೆಳವಣಿಗೆ ಆಗ್ತದೆ ತಂದೆಯವರು ಯಾವಾಗ್ಲೂ ಹೋಗ್ತಿರ್ತಾರೆ ರೆಗ್ಯುಲರ್ ಬೆಟ್ಟಕ್ಕೆ ಎಲ್ಲ ರಾಹುಲ್ ಗಾಂಧೀಜಿ ಅವರು ಆಯ್ತು ಖರ್ಗೆ ಸರ್ ಅವ್ರಾಯ್ತು ಯಾವಾಗ್ಲೂ ರೆಗ್ಯುಲರ್ ಮೀಟ್ ಆಗ್ ಆಗ್ತಿರ್ತಾರೆ ಡೆಲ್ಲಿ ಇಲ್ಲಿಲ್ಲ ಈಗ ಮೊನ್ನೆ ನಡೆದಂತ ಏನ್ ಇದ್ದೈತೆ ಡಿಸೆಂಬರ್ ಅಲ್ಲಿ ಏನೋ ರಿಪೋರ್ಟ್ ಕೊಡ್ತೀನಿ ಅಂದಿದಾರಲ್ಲ ಸೊ ನೋಡೋಣ ಆ ಬೇಸಿಸ್ ಮೇಲೆ Mundi na addition to ko tare ng senior leaders. Thank you. Yeah, no,